ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel gowdthilifestyle Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸುಮಾರು ದಿನ ಆಯಿತು ವಿಡಿಯೋ ಹಾಕಿರಲಿಲ್ಲ. ನನ್ನ ಮಗನಿಗೆ ಎಕ್ಸಾಮ್ ಬೇರೆ ನಡೀತಾ ಇತ್ತು, ಅನ್ನೋ ಓದಿಸ್ಬೇಕಾಗಿತ್ತು. ಹಾಗೆ ನನ್ನ ಮಗಳು ನೋಡ್ಕೋಬೇಕು, ಮನೆ ಕೆಲಸ ಇದರಲ್ಲೇ ಆಗೋಗ್ತಾಯಿತ್ತು. ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಆಗಲಿ, ವಾಯ್ಸ್ ಓವರ್ ಕೊಡೋದಕ್ಕೆ ಆಗಲಿ ಟೈಮೇ ಸಿಗ್ತಾ ಇರಲಿಲ್ಲ. ಈ ವಿಡಿಯೋ ಮಾಡಿಕೊಂಡು ಕೂಡ ಸುಮಾರು ಟೈಮ್ ಆಯಿತು, ಆದರೆ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ನಲ್ಲ, ಇದೇ ರೀಸನಿಂದ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಸೊ ಇವತ್ತು ಸ್ವಲ್ಪ ಫ್ರೀ ಇದ್ದೆ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಪ್ಲೀಸ್ ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸ್ಯಾಟರ್ಡೆ ನೈಟು ನಾವು ಒಂದು resort ಗೆ ಹೊರಟ್ವಿ. ಸುಮಾರು ಉಡುಪಿಯಿಂದ ನಲ್ವತ್ತು ನಲ್ವತ್ತೈದು ಕಿಲೋಮೀಟರ್ ಅಂತ ಅಂದ್ಕೊಳ್ತೀನಿ. ಕುಂದಾಪುರ ಹತ್ರ ಇದ್ದಿದ್ದು resort ಅದು. ಸುಮಾರು ದಿನದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ಹೋಗಬೇಕು ಅಂತ ಅಂದ್ಬಿಟ್ಟು. ನಾವು ಬೈಕಲ್ಲಿದ್ವಿ, ಹಾಗೆ ನಮ್ಮ ಜೊತೆ ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರು ಕೂಡ ಈ ಎರಡು ಫ್ಯಾಮಿಲಿ ಬಂದಿತ್ತು. ಅವ್ರು ಕಾರಲ್ಲಿ ಬಂದಿದ್ದರು, ನಮ್ಮನ್ನು ಕೂಡ ಕರೆದ್ರು. ನೀವು ಕಾರಲ್ಲಿ ಹೋಗಿ, ನನ್ನ ಹಸ್ಬೆಂಡ್ ಬೈಕಲ್ಲಿ ಬರ್ತಾರೆ ಅಂದ್ಬಿಟ್ಟು ನನ್ನ ಫ್ರೆಂಡ್ ಹಸ್ಬೆಂಡು, ಇಲ್ಲ ನಾನು ಬೈಕಲ್ಲೇ ಬರ್ತೀನಿ, ನಂಗೆ ಬೈಕಲ್ಲಿ ಬರೋದೇ ಇಷ್ಟ ಅಂತ ಅಂದ್ಬಿಟ್ಟು ಸುಮಾರು ದಿನ ಆಯಿತು ಬೈಕಲ್ಲಿ ಲಾಂಗ್ ಡ್ರೈವ್ ಹೋಗ್ಬಿಟ್ಟು. ಹಾಗಾಗಿ ನಾನು ಬೈಕಲ್ಲೇ ಹೋದೆ. ಸ್ವಲ್ಪ ದೂರ ಹೋದ ತಕ್ಷಣ ನನ್ನ ಮಗಳು ನಿದ್ದೆ ಮಾಡಿಬಿಟ್ಟಿದ್ಲು. ಆನಂತರ ನನ್ನ ಫ್ರೆಂಡ್ ಕೈಲಿ ನನ್ನ ಮಗಳನ್ನ ಕೊಟ್ಟೆ, ಅವ್ರು ಕರ್ಕೊಂಡೋದ್ರು. ನಾವು ಬೈಕಲ್ಲಿ ಆರಾಮಾಗಿ ನಾನು ಮತ್ತು ನನ್ನ ಹಸ್ಬೆಂಡು ನನ್ನ ಮಗ ಮೂರು ಜನ ಹೋದ್ವಿ. ನಾವು resort ಗೆ ಹೋಗಿ ರೀಚ್ ಆದಾಗ ಸುಮಾರು ಏಳುವರೆ ಟೈಮ್ ಆಗಿತ್ತು. ಹೋದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಊಟ ಎಲ್ಲ ಆರ್ಡ್ರ್ ಮಾಡಿ ಆನಂತರ ಡಿ ಜೆ ಹಾಕಿದ್ರು. ಮಕ್ಕಳು ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ರು. ನನ್ನ ಮಗಳು ಯಾರ ಜೊತೆನೂ ಅಷ್ಟು ಮಿಂಗಲ್ ಆಗಲ್ಲ, ಯಾರ ಮುಂದೆನೂ ಡ್ಯಾನ್ಸ್ ಮಾಡಲ್ಲ, ನಾಚ್ಕೊತಾಳೆ. ಇನ್ನು ಪುಟ್ಟ ಮಗು ಅಲ್ವಾ, ನಾವೆಲ್ಲೋ ಆಚೆ ಕರ್ಕೊಂಡೋಗೋದು ಅದೆಲ್ಲ ಏನೂ ಮಾಡಿಲ್ಲ, ಮನೆಯೊಳಗೆ ಇರ್ತಾಳಲ್ಲ, ಹಾಗಾಗಿ ಯಾರ ಜೊತೆನೂ ಬೇಗ ಮಿಂಗಲ್ ಆಗಲ್ಲ. ಆದರೆ ನಮ್ಮ ಫ್ರೆಂಡ್ಸ್ ಅವರೆಲ್ಲ ನಮ್ಮ ಮನೆಗೆ ಬರ್ತಾಯಿರ್ತಾರೆ, ನಾವು ಅವ್ರ ಮನೆಗೆ ಹೋಗ್ತಾ ಇರ್ತೀವಲ್ಲ, ಹಾಗಾಗಿ ಅವರು ಸ್ವಲ್ಪ ಗುರುತು ಪರಿಚಯ ಇರೋದ್ರಿಂದ ಅವಳು ಅವ್ರ ಜೊತೆ ಚೆನ್ನಾಗಿ ಮಿಂಗಲ್ ಆದ್ಲು, ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು ಮಕ್ಕಳು. ಹಾಗೆ ಫೈರ್ ಕ್ಯಾಂಪಿಂಗ್ ಆಗ್ತಾಯಿದ್ರಲ್ಲ, ಮಕ್ಕಳು ಕೂಡ ನಿಂತ್ಕೊಂಡು ನೋಡ್ತಾಯಿದ್ರು. ಅವ್ರಿಗೆಲ್ಲ ಇದೆಲ್ಲ ಒಂಥರ ಹೊಸ್ತಲ್ವ, ಹಳ್ಳಿಲಿದ್ದರೆ ಇದೆಲ್ಲ ನಡೀತಾ ಇರುತ್ತೆ ಯಾವಾಗಲಾದ್ರೂ. ಇದು ಸಿಟೀಲಿ ಇದೆಲ್ಲ ಫೈರ್ ಕ್ಯಾಂಪಿಂಗ್ ಎಲ್ಲ ಹಾಕೋದಕ್ಕೆ ಅವಕಾಶ ಇಲ್ಲ. ಸೊ ಇಲ್ಲಿ ಈ ಥರ ಹೋದಾಗ ಅವ್ರಿಗೇನೋ ಒಂಥರ ವಸ್ತು ಅಂತ ಅನಿಸುತ್ತೆ, ಖುಷಿ ಆಗುತ್ತೆ. ಹಾಗಾಗಿ ನನ್ನ ಮಗನೂ ಕೂಡ ನಿಂತ್ಕೊಂಡು ನೋಡ್ತಾ ಇದ್ದ, ಇವ್ರು ಯಾಕೆ ಹಿಂಗೆ ಆಗ್ತಾಯಿದ್ದಾರೆ ಅಂತಂದ್ಬಿಟ್ಟು. ಆನಂತರ ಅವನು ಕೂಡ ಸಿಗ್ತಾ ಇದ್ದಿದ್ದು ಕಸ ಕಡ್ಡಿ ಪೇಪರೆಲ್ಲ ತೆಗ್ದು ತೆಗೆದು ಅದರೊಳಗೆ ಹಾಕಿ ಖುಷಿ ಪಡ್ತಾಯಿದ್ದ. ಬೆಂಕಿ ಅಲ್ವಾ, ನಮಗೂ ಸ್ವಲ್ಪ ಭಯ ಆಗ್ತಾಯಿತ್ತು, ಹತ್ರ ಹೋಗಬೇಡ ಅಂತ ಅಂದ್ಬಿಟ್ಟು ಗದರ್ತಾ ಇದ್ವಿ. ಸೊ ನಮ್ಮ ಬೈಕೆ ಅವನು ಸ್ವಲ್ಪ ದೂರದಿಂದನೇ ನಿಂತ್ಕೊಂಡು ಎಸಿತಾ ಇದ್ದ. ಆನಂತರ ಮಕ್ಕಳೆಲ್ಲ ಸೇರಿಕೊಂಡು ಮ್ಯೂಸಿಕಲ್ ಚೇರ್ ಆಡ್ತಾಯಿದ್ರು. ನನ್ನ ಮಗಳಿಗಂತೂ ತಳನೂ ಗೊತ್ತಿಲ್ಲ, ಬುಡನೂ ಗೊತ್ತಿಲ್ಲ, ಹೆಂಗೆ ಆಡೋದು ಅಂತಲೂ ಗೊತ್ತಿಲ್ಲ. ಅವ್ರ ಹಿಂದೆನೇ ಹೊಡೋಗೋದು, ಹೋಗ್ತಾ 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 ಬೇರೆ ಲೈನ್ಗೆ ಹೋಗ್ಬಿಡೋದು, ಮತ್ತೆ ಅವಳನ್ನ ಕರ್ಕೊಂಬಂದು ರೂಟಿಂಗ್ ನಿಲ್ಲಿಸಿದ್ರು ಕೂಡ ಮತ್ತೆ ಅದೇ ಥರ ಲೈನ್ ಕ್ರಾಸ್ ಮಾಡ್ಕೊಂಡು ಹೋಗೋದು, ಹಿಂಗೆ ಮಾಡ್ತಾಯಿದ್ಲು. ಮಕ್ಕಳು ಆಟಾಡೋದು ನೋಡೋದೇ ಚಂದ. ಆಮೇಲೆ ಎಲ್ಲೆಲ್ಲೋ ಹೋಗೋದು, ನನ್ನ ಮಗಳು ಮತ್ತೆ ಬಂದು ಚೇರ್ ನನಗೆ ಬೇಕು ಅಂತ ಅಳೋದು, ಹೀಗೆ ಹಠ ಮಾಡ್ತಾಯಿದ್ರು. ಅವರು ಆಟ ಆಡ್ತಾಯಿದ್ರಲ್ಲ, ಹಾಗೆ ಫೈರ್ ಕ್ಯಾಂಪಿಂಗ್ ಕೂಡ ನಡೀತಾ ಇತ್ತಲ್ಲ, ನಾನು ಕೂಡ ಹಾಗೆ ಡ್ಯಾನ್ಸ್ ಮಾಡಿಕೊಂಡು ನನ್ನ ಮಗಳಿಗೂ ಕೂಡ ಊಟ ಮಾಡಿಸ್ದೆ. ಸ್ಯಾಟರ್ಡೆ ಆಗಿದ್ದರಿಂದ ನಾನು ನಾನ್ ವೆಜ್ ಎಲ್ಲ ಏನೂ ತಿನ್ನಲಿಲ್ಲ. ವೆಯ್ಟ್ ಮಾಡಿದೆ, ಹನ್ನೆರಡು ಗಂಟೆವರೆಗೂ ವೆಯ್ಟ್ ಮಾಡಿ ಆಮೇಲೆ ಊಟ ಮಾಡಿದೆ. ಅಷ್ಟೋ ತನಕ ಮಕ್ಕಳನ್ನ ವೆಯ್ಟ್ ಮಾಡ್ಸೋದು ಬೇಡ, ಅವ್ರು ಊಟ ಮಾಡಿಬಿಡಿ, ಆಮೇಲೆ ಮಲ್ಕೊಂಡ್ರೆ ಅವ್ರು ಎದ್ದೇಳೋದಿಲ್ಲ, ಊಟ ಮಾಡೋದಿಲ್ಲ, ಹಾಗೆ ಮಲ್ಕೊಂಬಿಡ್ತಾರೆ ಅಂತ ಅಂದ್ಬಿಟ್ಟು ಹಾಗೆ ಅವ್ರು ಆಟಾಡೋ ಮೂಡಲ್ಲಿರಬೇಕಾದ್ರೇ ಅವ್ರಿಗೆ ಊಟ ಮಾಡಿಸ್ಬಿಟ್ಟೆ. ತುಂಬ ದಿನದಿಂದ ಅನ್ ಹೇಳ್ತಿದ್ವಿ ಎಲ್ಲಾದರೂ ಹೋಗಬೇಕು ಅಂತ ಅಂದ್ಬಿಟ್ಟು. ಸುಮಾರು ಇದು ಲಾಸ್ಟ್ ಡಿಸೆಂಬರಲ್ಲೇ ಪ್ಲ್ಯಾನ್ ಮಾಡಿದ್ವಿ ನಾವು resort ಗೆ ಎಲ್ಲಾದರೂ ಹೋಗಬೇಕು ಅಂತ ಅಂದ್ಬಿಟ್ಟು. ಆದರೆ ಹೋಗೋಕ್ಕೆ ಆಗಿರಲಿಲ್ಲ. ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ಕರ್ಕೊಂಬಂದರು. ಯಾವಾಗಲೂ ಮನೇಲಿರೋದು, ಮನೆ ಕೆಲಸ, ಬರೀ ಮಕ್ಕಳು ನೋಡ್ಕೊಳ್ಳೋದು, ಹಿಂಗೆ ಮಾಡಿ ಮಾಡಿ ನನಗೆ ಸಿಕ್ಕಾಪಟ್ಟೆ ಬೋರ್ ಆಗ್ತಾಯಿತ್ತು. ಇನ್ನೇನು ಇವಾಗ ಬೇಸಿಗೆ ರಜೆ ಸ್ಟಾರ್ಟ್ ಆಗುತ್ತೆ. ಇನ್ನು ಬೇಸಿಗೆ ರಜೆ ಸ್ಟಾರ್ಟ್ ಆದರೆ ಇನ್ನು ಊರಿಗೆ ಹೋಗೋದು, ಬೆಂಗ್ಳೂರಿಗೆ ಹೋಗೋದು, ಬರೀ ಇಷ್ಟೇ. ಅಮ್ಮನ ಮನೆ ಇಲ್ಲ ಹಸ್ಬೆಂಡ್ ಮನೆಗೆ ಹೋಗ್ಬಿಟ್ಟು ಬರೋದಷ್ಟೇ. ಎಲ್ಲೂ ವೆಕೇಷನ್ ಅಂತ ಎಲ್ಲೂ ಹೋಗೋದಿಲ್ಲ, ಏನಿಲ್ಲ. ಎಲ್ಲಾದರೂ ಕರ್ಕೊಂಡೋಗಿ ಅಂತ ನಾನು ಕೂಡ ಕೇಳ್ತಾಯಿದ್ದೆ. ಹಾಗಾಗಿ ನನ್ನ ಹಸ್ಬೆಂಡು ಮತ್ತು ನಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರೆಲ್ಲ ಹೋಗಿದ್ವಿ. ತುಂಬಾ ಖುಷಿ ಆಯಿತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಮಕ್ಕಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅವ್ರನ್ನ ನೋಡಿ ನನಗಂತೂ ಖುಷಿ ಆಯಿತು. ನನಗೆ ನಿದ್ದೆ ಬಂದರೆ ನನ್ನ ಫ್ರೆಂಡ್ ಎಬ್ಸೋದು, ಮಲ್ಗಕ್ಕೆ ಬಂದಿಲ್ಲ ನೀನು, ಎದ್ದೇಳು, ನಿದ್ದೆ ಮಾಡಬೇಡ, ಮಾತಾಡು ಮಾತಾಡು ಅಂತ ಅಂದ್ಬಿಟ್ಟು. ನನ್ನ ಫ್ರೆಂಡ್ ಮಲ್ಗಕ್ಕೆ ಹೋದರೆ ನಾನು ಅವ್ರನ್ನ ಎಬ್ಸೋದು, ಮಲ್ಕೋಬೇಡಿ, ಎದ್ದೇಳಿ ಎದ್ದೇಳಿ, ನೀವು ಮಲಗಕ್ಕೆ ಬಂದಿಲ್ಲ, ಟ್ರಿಪ್ಪಿಗೆ ಬಂದಿರೋದು ಅಂತ ಅಂದ್ಬಿಟ್ಟು ಹಿಂಗೆ ಮಾಡಿ ಮಾಡಿ ಸುಮಾರು ಎರಡೂವರೆ ಮೂರು ಗಂಟೆವರೆಗೂ ಮಾತಾಡ್ಕೊ ಕೂತಿದ್ದೀವಿ. ಆನಂತರ ಬೆಳಗ್ಗೆ ಚೆನ್ನಾಗಿ ನಿದ್ದೆ ಹೊಡೆದ್ವಿ. ಹತ್ತು ಗಂಟೆಗೆ ಎದ್ವಿ. ಹತ್ತು ಗಂಟೆಗೆ ಎದ್ಬಿಟ್ಟು ಹೋಗಿ ನೋಡಿದ್ರೆ ಬ್ರೇಕ್ಫಾಸ್ಟೇ ಇಲ್ಲ, ಖಾಲಿಯಾಗಿ ಹೋಗ್ಬಿಟ್ಟಿದೆ. ಅವತ್ತು ಬೇರೆ ಸಂಡೇ. ಆನಂತರ ನಾವು ಅಂದರೆ ಗೊತ್ತಿರೋರ ಕಡೆಯಿಂದ ಹೋಗಿದ್ರಿಂದ ನಾವು ಸ್ವಲ್ಪ ಡಿಸ್ಕೌಂಟಲ್ಲಿ ಹೋಗಿದ್ದು. ನಾವು ಫುಡ್ಡೆಲ್ಲ ಸಪ್ರೇಟಾಗಿ ಪೇ ಮಾಡ್ತೀವಿ ಅಂತ ಹೇಳಿದ್ವಿ. ನಾವು ಮೊದಲೇ ಹೇಳಬೇಕಾಗಿತ್ತು ನಮಗೆ ಊಟ ಎಲ್ಲ ಎತ್ತಿಡಿ ಅಂತ ಅಂದ್ಬಿಟ್ಟು. ನಾವೇನೂ ಇನ್ಫಾರ್ಮ್ ಮಾಡಿರಲಿಲ್ಲ, ನಮ್ಮದೇ ತಪ್ಪು. ಪಾಪ ಅಲ್ಲಿ ಎಷ್ಟು ಜನ ಇರ್ತಾರೋ ಅವ್ರಿಗೆ ಮಾತ್ರ ಅವ್ರು ಊಟ ಮಾಡಿ ಖಾಲಿ ಮಾಡಿದ್ರು, ಅಡುಗೆ ಮಾಡಿ ಖಾಲಿ ಮಾಡಿದರು. ಬೆಳಗ್ಗೆ ನಾವು ಹೋದಾಗ ಟೈಮ್ ಹತ್ತು ಗಂಟೆ ಆಗಿತ್ತು. ಅಷ್ಟೊತ್ತಿಗೆಲ್ಲ ಪ್ಲೇಟ್ ಎತ್ಕೊಂಡು ಹೋಗ್ತಾಯಿದ್ರು ತೊಳೆಯೋದಕ್ಕೆ. ನಮಗೆ ಬೇರೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಾಯಿತ್ತು. ಬೇಗ ಹೋಗಿ ಏನಾದ್ರು ತಿನ್ನೋಣ ಅಂತ ನೋಡಿದ್ರೆ ಖಾಲಿ ಪ್ಲೇಟ್ ಇದೆ, ತಿಂಡಿನೇ ಇಲ್ಲ. ಆಮೇಲೆ ಆಚೆಗಡೆ ಹೋಗಿ ಸಂಡೇ ಬೇರೆ ಅವತ್ತು ನಮ್ಗೆ ಅರ್ಧಂಬರ್ಧ ಊಟ ಆಯಿತು. ಆವಾಗೂ ಅರ್ಧಂಬರ್ಧ ಕೆಲವೊಬ್ರಿಗೆ ಸಿಕ್ತು, ಕೆಲವೊಬ್ರಿಗೆ ಸಿಕ್ಕಲಿಲ್ಲ. ಮತ್ತೆ ಹೋಗಿ ಗೊತ್ತಿರೋರ ಕಡೆ ಹೋಗಿ ಮತ್ತೆ ಮಾಡಿಸ್ಕೊಂಡು ತಗೊಬಂದರು. ಅಲ್ಲಿ ತನಕ ನಾವು ಕುತ್ಕೊಂಡು ಹೀಗೆ ವೆಯ್ಟ್ ಮಾಡ್ತಾಯಿದ್ವಿ. ನನ್ನ ಹಸ್ಬೆಂಡು ಮತ್ತು ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡ್ಸ್ ಎಲ್ಲ ಹೋಗ್ಬಿಟ್ಟು ತೊಗೊಂಬಂದರು. ಟೀ ತೊಗೊಬಂದು ತಿಂಡಿ ತೊಗೊಬಂದು ಕೊಟ್ಟರು. ನನಗೆ ಫಸ್ಟು ಟೀ ಬೇಕಾಗಿತ್ತು. ಟೀ ಕುಡಿದ್ಬಿಟ್ಟು ತಿಂಡಿ ತಿಂದ್ಬಿಟ್ಟು ಒಂಥರ ನನಗೆ ಆರಾಮಾಗಿ ಫೀಲ್ ಆಯಿತು. ಆಮೇಲೆ ನಂಗೆ ಒಂಥರ ಎನರ್ಜಿ ಬಂದಂಗೆ ಆಯಿತು. ನಿಜವಾಗ್ಲೂ ನಾವು ದೇವ್ರ ಪೂಜೆ ಎಲ್ಲ ಮಾಡಬೇಕಾದ್ರೆ ಉಪವಾಸ ಎಲ್ಲ ಇರ್ತೀವಲ್ಲ, ಆವಾಗ ನಮಗೇನೂ ಅನಿಸೋದೇ ಇಲ್ಲ ಊಟ ಮಾಡಬೇಕು ತಿಂಡಿ ತಿನ್ನಬೇಕು ಅಂತ ಅಂದ್ಬಿಟ್ಟು. ಬಟ್ ಬೇರೆ ಟೈಮಲ್ಲಿ ಮಾತ್ರ ಒಂದು ಟೈಮಿಗೂ ತಿಂಡಿ ಇಲ್ಲ ಅಥವಾ ಟೀ ಇಲ್ಲ ಅಂತಂದರೆ ಇರೋಕ್ಕೆ ಆಗೋದಿಲ್ಲ. ನನ್ನ ಮಗ ಅಂತೂ ನೀರು ಕಂಡಿದ ತಕ್ಷಣ ಅವ್ನಿಗೆ ತಿಂಡಿನೂ ಬೇಡ ಏನೂ ಬೇಡ ಅಂತಂದ್ಬಿಟ್ಟು ಹೋಗಿ ನೀರಲ್ಲಿ ಜಂಪ್ ಮಾಡ್ಕೊಂಡು ಆಟ ಆಡ್ತಾ ಇದ್ದಾನೆ. ನನ್ನ ಫ್ರೆಂಡ್ ಮಗಳು ಹಾಗೆ ನನ್ನ ಮಗ, ಅವನಿಗೆ ಸ್ವಿಮ್ಮಿಂಗ್ ಬರುತ್ತೆ, ಹಾಗೆ ನನ್ನ ಫ್ರೆಂಡ್ ಮಗಳಿಗೂ ಕೂಡ ಸ್ವಿಮ್ಮಿಂಗ್ ಬರುತ್ತೆ. ಸೊ ಅವರಿಬ್ಬರೂ ಆಟ ಆಡ್ತಾಯಿದ್ರು. ನಾವು ತಿಂಡಿ ತಿಂದುಬಿಟ್ಟು ಆನಂತರ ನನ್ನ ಮಗಳಿಗೂ ತಿಂಡಿ ತಿನ್ನಿಸಿ ಆನಂತರ ನಾವು ನೀರೊಳಗೆ ಹೋಗಿ ಆಟ ಆಡಿದ್ವಿ. ಕಾಲಂತೂ ಸಿಕ್ಕಾಪಟ್ಟೆ ಸುಡ್ತಾಯಿತ್ತು, ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲು ಟೈಮಲ್ಲಿ ನೀರಲ್ಲಿ ಹೋಗಿ ಆಟ ಆಡಬೇಕಾದ್ರೆ ಎಷ್ಟು ಬೇಗ ಟೈಮ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ನನಗಂತೂ ಸ್ವಿಮ್ಮಿಂಗ್ ಪೂಲ್ ಬಿಟ್ಟು ಬರೋಕ್ಕೆ ಮನಸ್ಸೇ ಆಗ್ತಾಯಿರಲಿಲ್ಲ, ಅಷ್ಟು ಖುಷಿ ಆಗ್ತಾಯಿತ್ತು. ಬಿಸಿಲಲ್ಲಿ ತಣ್ಣಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋದು ಏನೋ ಒಂಥರ ಚೆನ್ನಾಗಿತ್ತು. ಹಾಗೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜಾರ್ಕೊಂಡು ಬಂದು ನೀರೊಳಗೆ ಬೀಳೋದು. ಇದ್ರಲ್ಲಿ ನನಗೆ ಬರೋಕ್ಕೆ ಸಿಕ್ಕಾಪಟ್ಟೆ ಭಯ. ಬಂದು ನೀರೊಳಗೆ ಬಿದ್ದೋಗ್ತಾರಲ್ಲ, ಆವಾಗ ದಬ್ಬಾಕೊಂಬಿಟ್ರೆ ಮತ್ತು ಉಸಿರು ಕಟ್ಬಿಟ್ರೆ ಅಂತ ಒಂದು ಭಯ. ಇದಾದರೂ ಚಿಕ್ಕದು ಪರವಾಗಿಲ್ಲ. ಈ ವಂಡರ್ಲಾದಲ್ಲೆಲ್ಲ ಎಷ್ಟು ದೊಡ್ಡದಿದೆ ಗೊತ್ತಾ? ನಾನೊಂದು ಸುಮಾರು ಒಂದು ಎರಡು ಸಲ ಹೋಗಿದ್ದೀನಿ. ಆ ಥರದ್ರಲ್ಲಿ ಮಾತ್ರ ನಾನು ಆಟ ಆಡೋಕೆ ಹೋಗಿಲ್ಲ. ಡ್ರೈ ಗೇಮ್ಸ್ ಎಲ್ಲ ಸಿಕ್ಕಾಪಟ್ಟೆ ಆಡಿದ್ದೀನಿ, ನನಗೆ ತುಂಬಾ ಇಷ್ಟ. ನನಗೆ ಹೀಗೆ ಅಂದರೆ ಯಾರಾದರೂ ಜೊತೇಲಿ ನನಗೆ ಧೈರ್ಯ ಕೊಡೋರು ಇರಬೇಕು, ಹೋಗಿ ಆಡೋಗು ಏನಾಗಲ್ಲ ಅಂತಂದ್ಬಿಟ್ಟು ನನಗೆ ಧೈರ್ಯ ಕೊಟ್ಟು ಪುಷ್ ಮಾಡಿದ್ರೆ ಹೋಗಿ ಆಟ ಆಡ್ತೀನಿ. ನನ್ನ ನಾನೊಬ್ಬಳೇ ಹೋಗೋದಂತಂದರೆ ನಾನು ಸ್ವಲ್ಪ ಪುಕ್ಲಿನೇ. ಅದರಲ್ಲೂ ಈ ಥರ ನೀರು ಕಂಡ್ರೆ ನನಗೆ ಸ್ವಲ್ಪ ಭಯನೇ. ನಾನು ಯಾವಾಗಲೂ ಹೇಳಂಗೆ ನೀರು ಕಂಡ್ರೆ ನನಗೆ ಸ್ವಲ್ಪ ಭಯ. ತೋ ವಾಟರ್ ಗೇಮ್ ಅಂತ ಈಗ ಸುಮ್ಮನೆ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡೋದಾದರೆ ಆಟ ಆಡ್ಬೋದು. ಬಟ್ ಈ ಜಾರ್ಕೊಂಬಂದು ಬಿದ್ದೋಗೋದು, ದಬ್ಬಾಕೊಳ್ಳೋದು ಈ ಥರ ಎಲ್ಲ ಆದರೆ ನನಗೆ ಸಿಕ್ಕಾಪಟ್ಟೆ ಒಂಥರ ಭಯ, ಉಸಿರು ಕಟ್ದಂಗೆ ಆಗುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಏನೂ ಆಡೋಕ್ಕೆ ಹೋಗಲಿಲ್ಲ. ನನ್ನ ಮಗ ಮಾತ್ರ ತುಂಬಾ ಚೆನ್ನಾಗಿ ಆಟ ಆಡ್ದ. ಹಾಗೆ ನನ್ನ ಮಗಳು ಕೂಡ ಆಟ ಆಡೋದು ನೀವು ನೋಡ್ತಾ ಇರ್ಬೋದು, ಹೆಂಗೆ ಆರಾಮಾಗಿ ಆಟ ಆಡ್ತಾ ಇದ್ದಾಳೆ. ನನಗೆ ಇವರೆಲ್ಲ ಆಟ ಆಡ್ತಾರಲ್ಲ, ನಾನು ಯಾಕೆ ಹಿಂಗೆ ಹೆದ್ರುಕೊಳ್ತೀನಿ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತೀನಿ. ನನ್ನ ಫ್ರೆಂಡು ಏನೂ ಆಗೋದಿಲ್ಲ ಹೋಗಿ ಆಟಾಡೋಗು ಅಂತಂದ್ಬಿಟ್ಟು ಅಲ್ಲಿಂದ ಧೈರ್ಯ ಮಾಡಿ ಕಳಿಸಿದ್ರು. ಸರಿ ಆಯಿತು, ಹೆಂಗಾದ್ರೂ ಮಾಡಿ ಆಟ ಆಡಬೇಕು ಈ ಸಲ, ನೋಡೋಣ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ಬಂದೆ ಧೈರ್ಯ ಮಾಡಿಕೊಂಡು. ನನ್ನ ಹಸ್ಬೆಂಡು ಹಾಗೆ ನನ್ನ ಫ್ರೆಂಡವ್ರ ಹಸ್ಬೆಂಡು ಬಂದುಬಿಟ್ಟು ಎರಡು ಸಲ ದಬ್ಬಾಕೊಂಡ್ರು. ಅಂದರೆ ಅದೇನು ಜಾರ್ಕೊಂಬಂದು ಬೀಳ್ತಾ ಇದ್ದಾರೆ, ನನ್ನ ಮಕ್ಳು ಆಟ ಆಡ್ತಾ ಇದ್ದಾರಲ್ಲ, ಅದು ಚಿಕ್ಕ ಮಕ್ಳಿಗೆ ಮಾಡಿರೋದು ಅನಿಸುತ್ತೆ, ಸ್ವಲ್ಪ ಚಿಕ್ಕದು. ಅವ್ರ ಕಾಲಿಗೆ ಸರಿಯಾಗುತ್ತೆ, ಅಂದರೆ ಅವ್ರ ಕಾಲು ಕೊಟ್ಟ ತಕ್ಷಣ ಆರಾಮಾಗಿ ನಿಂತ್ಕೊತಾರೆ. ಆದರೆ ದೊಡ್ಡೋರಿಗೆ ಸ್ವಲ್ಪ ಅವ್ರ ಹೈಟ್ ಇರ್ತಾರಲ್ಲ, ಅವರಿಗೆ ಸರಿ ಹೈಟ್ ಸರಿ ಆಗಲ್ಲ, ಅಂದರೆ ದಬ್ಬಾಕೊಂತಾರೆ, ಹಿಂದೆ ಬೆನ್ನಿಗೆ ಏಟಾಗ್ತಾಯಿತ್ತು. ಇಬ್ಬರು ಏಟ್ ಮಾಡಿಕೊಂಡ್ರು. ಸೊ ಅವ್ರನ್ನ ನೋಡಾದ್ಮೇಲೆ ನನಗೆ ಬಂದಿದ್ದು ಸ್ವಲ್ಪ ಧೈರ್ಯನೂ ಟುಸ್ ಅಂತ ಹೊರಟೋಯ್ತು. ಹಾಗಾಗಿ ಯಪ್ಪ ಈ ಸವಾಸನೆ ಬೇಡ ನನಗೆ ಅಂತಂದ್ಬಿಟ್ಟು ನಾನು ನನ್ನ ಮಗಳನ್ನ ಎತ್ಕೊಂಡು ಆರಾಮಾಗಿ ನೀರಲ್ಲಿ ಆಟ ಆಡ್ತಾಯಿದ್ದೆ.
ಹಾಗೆ ಸಾಂಗ್ ಎಲ್ಲ ಹಾಕಿದ್ರು ಡಿ ಜೆ, ಹಾಗೆ ಡ್ಯಾನ್ಸ್ ಮಾಡಿಕೊಂಡು ನನ್ನ ಮಗಳ ಜೊತೆ ಆಟ ಆಡ್ತಾಯಿದ್ದೆ. ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಬಕೆಟಲ್ಲಿ ನೀರು ತುಂಬಿಟ್ಟು ತಲೆ ಮೇಲೆ ಬೀಳೋದು ದೊಬ್ಬ ಅಂತ ಅಂದ್ಬಿಟ್ಟು. ಇದು ತುಂಬಿ ನಾನು ವೆಯ್ಟ್ ಮಾಡಿದೆ ಮಾಡಿದೆ ಒಂದು ಎರಡು ಮೂರು ನಿಮಿಷ ವೆಯ್ಟ್ ಮಾಡಿದೆ. ಅದು ಬೀಳ್ತಾನೆ ಇಲ್ಲ. ಬೀಳೋಕ್ಕೂ ಮುಂಚೆ ನನಗೆ ಭಯ, ಬಿದ್ದುಬಿಟ್ರೆ ಯಾವುದೇ ಆಯಿತು ವಿಷಯಗಳು ಬೇಗ ಮುಗ್ದೋಗ್ಬಿಟ್ರೆ ಸರಿ, ಅಯ್ಯೋ ಮುಗೀತಾ ಮುಗೀತಾ ಏನಾಗುತ್ತೆ ಏನಾಗುತ್ತೆ ಅಂತ ಅದಕ್ಕೆ ಅರ್ಧ ಭಯ ಟೆನ್ಷನ್ ಜಾಸ್ತಿ ಆಗಿಬಿಡುತ್ತೆ. ನಾನು ಸುಮ್ಮನೆ ಕಣ್ಣು ಮುಚ್ಕೊಂಡು ಅಯ್ಯೋ ಬಂತಾ ಬಂತಾ ಅಂತ ನೋಡ್ತಾಯಿದ್ದೀನಿ. ಆಮೇಲೆ ಎಷ್ಟೋ ಹೊತ್ತಾದಮೇಲೆ ಬಿತ್ತು ಕಣಪ್ಪ, ಇದ್ರ ಸವಾಸನೆ ಬೇಡ ಅಂತಂದ್ಬಿಟ್ಟು ಹೋಗ್ಬಿಟ್ಟೆ. ಬಿದ್ದಾಗ ಏನೂ ಆಗೋದಿಲ್ಲ, ಅಷ್ಟು ಏನು ಎಫೆಕ್ಟ್ ಅಂತ ಅನ್ಸಲ್ಲ, ಬಟ್ ಬೀಳುತ್ತೆ ಅನ್ನೋ ಭಯಕ್ಕೆ ಜಾಸ್ತಿ ನಮ್ಗೆ ಭಯ ಆಗುತ್ತೆ. ಎಕ್ಸ್ಪೀರಿಯನ್ಸ್ ಒಂಥರ ಚೆನ್ನಾಗೇ ಇತ್ತು. ತುಂಬ ನೀರು ಬಿದ್ದು ದೊಬ್ಬು ಅಂತ ತಲೆ ಮೇಲೆ ಬಿದ್ದಾಗ ಏನೋ ಒಂಥರ ಚೆನ್ನಾಗಿ ಫೀಲ್ ಆಗ್ತಾಯಿತ್ತು. ಹಾಗೆ ನೀರು ಬೀಳೋ ಟೈಮಲ್ಲಿ ಬೆನ್ನು ಕೊಟ್ಕೊಂಡು ನಿಂತ್ಕೊಂಡ್ರೆ ಅಂದರೆ ಬಾಡಿ ಪೇನ್ ಎಲ್ಲ ಇರುತ್ತಲ್ಲ, ಸ್ವಲ್ಪ ರಿಲ್ಯಾಕ್ಸ್ ಆದಂಗೆ ಆಗುತ್ತೆ. ಹಾಗೆ ಜಾರ್ಕೊಂಬಂದು ನೀರೊಳಗೆ ಬೀಳ್ತಾರಲ್ಲ, ಸೊ ಅದನ್ನೂ ಒಂದ್ಸಲ ಆಟ ಆಡೇ ಬಿಡೋಣ ಅಂತಂದ್ಬಿಟ್ಟು ನಾನು ಧೈರ್ಯ ಮಾಡ್ಕೊಂಡು ನನ್ನ ಮಗಳನ್ನ ಕರ್ಕೊಂಡು ಹೋದೆ. ಕರ್ಕೊಂಡೋದ್ಮೇಲೆ ಫಸ್ಟು ನನ್ನ ಮಗಳನ್ನ ಕಳಿಸ್ದೆ, ನನ್ನ ಹಸ್ಬೆಂಡ್ ಅಲ್ಲೇ ನಿಂತ್ಕೊಂಡಿದ್ರು ಅವಳನ್ನ ಇಟ್ಕೊಳ್ಳೋದಕ್ಕೆ. ಅದಾದಮೇಲೆ ನಾನು ಕೂಡ ಜಾರ್ಕೊಂಡು ಬಂದೆ. ಅಷ್ಟೇನು ಎಫೆಕ್ಟಿವ್ ಆಗಿಲ್ಲ ಅಂದರೆ ಹೇಳ್ತೀನಲ್ಲ, ಭಯಕ್ಕೆ ಅಂದರೆ ಹಿಂಗಾಗ್ಬಿಡುತ್ತಲ್ಲ ಅಂತ ಎದ್ ಮೊದಲೇ ನಾವು ಯೋಚನೆ ಮಾಡಿಕೊಂಡೆ ಅರ್ಧ ಭಯ ಪಟ್ಕೊತೀವಿ. ಹಾಗಾಗಿ ನಮಗೆ ಸ್ವಲ್ಪ ಧೈರ್ಯ ಕಡಿಮೆ, ಏನೂ ಆಗಲ್ಲ ಅಂತ ಹೋದರೆ ಎಂಥದ್ದು ಆಗೋದಿಲ್ಲ. ಸೊ ನಾನು ನೋಡಿ ಬಂದ್ರೆಲ್ಲ ಜಾರ್ಕೊಂಡು ಒಂದೆರಡು ಸಲ ಆಡಿದೆ, ಆಮೇಲೆ ನನಗೆ ಭಯನೇ ಹೊರಟೋಯ್ತು. ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ನಾವು ಕೂಡ ಡ್ರೈ ಗೇಮ್ಸ್ ಎಲ್ಲ ಇತ್ತು ಕೆಲವೊಂದು ಸಣ್ಣ ಪುಟ್ಟದು, ಆ ಕಡೆಗೆ ಹೋದ್ವಿ. ಮಕ್ಕಳನ್ನೆಲ್ಲ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು ಇನ್ನು ನೋಡ್ತಾ ಇರ್ಬೋದು. ನನ್ನ ಮಗ ಕೂಡ ಹೋಗ್ತಾ ಇದ್ದಾನೆ. ಸಿಕ್ಕಾಪಟ್ಟೆ ಬಿಸಿಲು ಅಂತಂದರೆ ಬಿಸಿಲು. ನನಗೆ ಸ್ವಿಮ್ಮಿಂಗ್ ಪೂಲ್ ಬಿಟ್ಟು ಬರೋದಕ್ಕೆ ಇಷ್ಟನೇ ಆಗ್ತಾಯಿರಲಿಲ್ಲ. ಆದರೆ ಏನು ಮಾಡೋದು, ಟೈಮ್ ಆಗ್ಬಿಟ್ಟಿತ್ತು, ಬೇಗ ಹೋಗೋಣ ಅಂತ ಅಂದ್ಬಿಟ್ಟು. ಅವತ್ತು ಬೇರೆ ಪೋಲಿಯೋ ಡ್ರಾಪ್ಸ್ ಹಾಕ್ತಾಯಿದ್ರು, ಆ ಮಕ್ಕಳಿಗೂ ಪೋಲಿಯೋ ಡ್ರಾಪ್ಸ್ ಹಾಕ್ಸ್ಬೇಕಾಗಿತ್ತು. ಹಾಗಾಗಿ ಬೇಗ ಹೋಗೋಣ ಅಂತಂದ್ಬಿಟ್ಟು ಹೊರಟು ಬಂದ್ವಿ.
ಹತ್ತು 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 ಹತ್ತು. ಹುಷಾರು ಹುಷಾರು.
ಹೆಂಗ್ ಹೋಗೋಣ?
ಬಾ, ನಾನು ಇಲ್ಲಿದ್ದೀನಿ ಬಾ.
ಹೋಗಕ್ಕಾಗ್ತಿಲ್ಲ. ಹೋಗಿ ಹೋಗಿ ಹೋಗತ್ತೀನಿ. ಹೋಗೋಣ. ಚಾಕು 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 ಚಾಕಂದ್ರೆ ಚಾಕು ಚಾಕು.
ನೀವಿಲ್ಲಿ ನೋಡ್ತಾ ಇರ್ಬೋದು ಹಲಸಿನ ಮರದಲ್ಲಿ ಹಲಸಿನ ಹಣ್ಣೆಲ್ಲ ಎಷ್ಟು ಕೆಳಗಡೆ ಬಿಟ್ಟಿದೆ ಅಂತ ಅಂದ್ಬಿಟ್ಟು ಕೈಗೆ ಸಿಗೋ ಥರ ಇದೆ.
ಅದರಲ್ಲೂ ಎಷ್ಟು ಗೊಂಚು ಗೊಂಚಲಾಗ್ಬಿಟ್ಟಿದೆ. ಈ ನೆಲ್ಲಿಕಾಯಿ ಮರದಲ್ಲಿ ನೆಲ್ಲಿಕಾಯಿ ಎಲ್ಲ ಬಿಡುತ್ತಲ್ಲ, ಆ ರೀತಿ ಎಷ್ಟೊಂದು ಹಲಸಿನ ಹಣ್ಣು ಒಂದೇ ಮರದಲ್ಲಿ ಬಿಟ್ಟಿತ್ತು. ಕೆಲವೊಂದು ಹಣ್ಣಾಗ ಕೂಡ ಬಂದಿತ್ತು. ನನಗಂತೂ ಸಿಕ್ಕಾಪಟ್ಟೆ ಆಸೆ ಆಗ್ತಾಯಿತ್ತು ನೋಡಿಬಿಟ್ಟು, ಒಂದು ಕಿತ್ಕೊಂಡು ಹೋಗ್ಬಿಡೋಣ ಅಂತಂದ್ಬಿಟ್ಟು. ನನ್ನ ಹಸ್ಬೆಂಡ್ ಬೈತಾಯಿದ್ರು, ಅದಕ್ಕೆ ದುಡ್ಡು ಕೊಟ್ಟರೆ ಎಷ್ಟು ಸಿಗುತ್ತೆ, ಸುಮ್ಮನೆ ಏನಕ್ಕೆ ಇಲ್ಲಿಂದ ನಾವು ಎತ್ಕೊಂಡು ಹೋಗ್ಬೇಕು ಬಾ ಅಂತ ಅಂದ್ಬಿಟ್ಟು. ಅಂತ ನಮ್ಮ ಹಳ್ಳಿ ಕಡೆ ಈ ಥರ ಎಲ್ಲ ಬಿಟ್ಟಿದ್ರೆ ನಾವು ಹೇಳೋದೇ ಬೇಕಾಗಿಲ್ಲ, ತಗೊಂಡೋಗ್ತಾಯಿದ್ವಿ. ಇಲ್ಲಾಂದರೆ ಯಾರ್ದು ಮರ ಇರುತ್ತೋ ಅವ್ರನ್ನ ಒಂದು ರಿಕ್ವೆಸ್ಟ್ ಮಾಡಿಕೊಂಡ್ರೆ ನಮಗೊಂದು ಹಣ್ಣು ಕೊಡಿ ಅಂತಂದರೆ ಆರಾಮಾಗಿ ಕೊಟ್ಟಿರೋರು. ಆದರೆ ಹೋದ ಕಡೆ ನಾವೆಲ್ಲ ಇದ್ದ ಕಡೆ ಕೇಳ್ದಂಗೆ ಆಗುತ್ತಾ? ಆಗಲ್ಲ. ಅದಾದಮೇಲೆ ಇಲ್ಲಿ ರೋಪ್ ಹಾಕಿದರು. ಅದು ಒಂದು ಅಂದರೆ ಒಂದು ಗೇಮ್ ಥರ ಫುಲ್ ಕಂಪ್ಲೀಟ್ ಮಾಡಬೇಕಾಯ್ತು ರೋಪಲ್ಲಿ ನಡ್ಕೊಂಡೋಗಿ. ಆನಂತರ ಸ್ವಲ್ಪ ಮುಂದೆಗಡೆ ಇನ್ನೂ ಸ್ವಲ್ಪ ಟಫ್ ಆಗೋ ಥರ ಎಲ್ಲ ಇತ್ತು. ನನ್ನ ಕೈಲಿ ಆಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ದೂರ ಅಷ್ಟೇ ಹೋಗ್ಬಿಟ್ಟು ನಿಂತ್ಕೊಂಡೆ. ನಾನು ಹೋಗಿ ಅಲ್ಲಿ ನಿಂತ್ಕೊಳ್ಳೋ ಟೈಮ್ಗೆ ಇವ್ರುಗಳು ಅಂದರೆ ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡು ಬಂದುಬಿಟ್ಟು ಇದನ್ನ ಶೇಕ್ ಮಾಡೋ ಥರ, ಅಂದರೆ ನಾನು ಬರಬೇಕಾದ್ರೆ ಬೀಳ್ಸೋ ಥರ ಮಾಡೋಕ್ಕೆ ನಾನು ಹೆದರ್ಸೋಕ್ಕೆ ತುಂಬಾ ನೋಡಿದ್ರು. ನನಗೆಲ್ಲೂ ಬರೋದಕ್ಕೆ ಜಾಗನೇ ಇಲ್ಲ, ಬಂದರೆ ಇದೇ ದಾರಿಲೇ ಬರಬೇಕು, ಇಲ್ಲ ಆ ಕಡೆ ಹೋಗ್ಬಿಟ್ಟು ಗೇಮ್ ಕಂಪ್ಲೀಟ್ ಮಾಡಿಬಿಟ್ಟು ಬರೋದಕ್ಕಂತೂ ಆಗೋದೇ ಇಲ್ಲ. ನನ್ನ ಹಸ್ಬೆಂಡ್ ನನ್ನ ಹಸ್ಬೆಂಡ್ ಕೂಡ ಹೋದರು, ಮತ್ತು ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡ್ ಕೂಡ ಹೋದರು. ಅವ್ರ ಕೈಲೂ ಕೂಡ ಆಗಲಿಲ್ಲ. ಸೊ ನನಗೂ ಆಗಲ್ಲ ಅಂತ ಗೊತ್ತಾಗ್ಬಿಟ್ಟು ನಾನು ಸ್ವಲ್ಪ ಹೊತ್ತು ಅಲ್ಲೇ ನಿಂತ್ಕೊಂಡೆ. ನಾನು ಆಮೇಲೆ ಬರೋದು, ಅವ್ರು ಹಿಂಗೆ ಶೇಕ್ ಮಾಡಿಬಿಟ್ಟು ಆಮೇಲೆ ನಾನೇನಾದರೂ ಬಿದ್ದೋಗೋದು, ಆಮೇಲೆ ಕೈ ಕಾಲೇನಾದರೂ ಮುರ್ಕೊಳ್ಳೋದು ಯಾಕಪ್ಪ ಬೇಕು ಅಂತ ಬಿಟ್ಟು ನಾನು ಸುಮ್ಮನೆ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೆ.
ಹಾಂ, ಹೌದು ಮಾರ್ರೆ, ಮಾಡ್ಬೇಕು ಮಾರ್ರೆ, ಸ್ವಲ್ಪ ಬಂದಾರ ಬರುತ್ತೆ.
ಮೇಲಿಂದ ಕೆಳಗಡೆ ಬಿದ್ರೂ ಇವಾಗ ಗೌರ್ಮೆಂಟಿಂದ ಹ್ಯಾಂಡಿಕ್ಯಾಪ್ಟಿಗೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಬರ್ತಾಯಿದೆ. ಏನೂ ಲಾಸ್ ಇಲ್ಲ, ಆರಾಮಾಗಿ ಬನ್ನಿ, ಬಿದ್ರೂ ಕೂಡ ನಿಮಗೆ ದುಡ್ಡು ಬರುತ್ತೆ ಗೌರ್ಮೆಂಟಿಂದ ತಿಂಗಳ ತಿಂಗಳ ಅಂತ ರೇಗಿಸ್ತಾಯಿದ್ರು. ನಾನು ಸ್ವಲ್ಪ ಹೊತ್ತು ಸರಿ ಅಂತಂದ್ಬಿಟ್ಟು ಸುಮ್ಮನೆ ಮಾತಾಡ್ಕೊಂಡು ಹಾಗೆ ನಿಂತಿದ್ದೆ. ಅವ್ರು ಆ ಕಡೆ ಈ ಕಡೆ ಕಣ್ಣಾಯಿಸ್ಕೊಂಡು ನೋಡೋ ಅಷ್ಟೊತ್ತಿಗೆ ಓಡಿ ಬಂದುಬಿಟ್ಟೆ. ಅವರು ನಾವು ಮೂರು ಜನ ಇದ್ದರು, ನಾವು ಅವ್ರನ್ನ ಏನೂ ಮಾಡೋಕ್ಕಾಗಲಿಲ್ಲ, ಆರಾಮಾಗಿ ಬಂದರು ಅವರು ಅಂತಂದ್ಬಿಟ್ಟು ಅವ್ರವರೇ ಮಾತಾಡ್ಕೊಳ್ತಾಯಿದ್ರು. ಅಷ್ಟೊತ್ತಿಗೆ ನಾವು ಇಲ್ಲಿ ಮುಂದೆಗಡೆ ಬಂದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳ ಕೈಯಲ್ಲಿ ಒಂದು ಹಣ್ಣು ಇದೆಯಲ್ಲ, ಈ ಹಣ್ಣು ತುಂಬಾ ಅಂದರೆ ಕಾಸ್ಟ್ಲಿ ಅಂತೆ, ಸ್ವಲ್ಪ ರೇಟ್ ಜಾಸ್ತಿ ಅಂತೆ. ಅದು ಏನು ಹಣ್ಣು ಅಂತ ನನಗೂ ಸರಿಯಾಗಿ ಗೊತ್ತಾಗಲಿಲ್ಲ. ನನ್ನ ಹಸ್ಬೆಂಡ್ಗೆ ಅವ್ರ ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡು ಸಜೆಸ್ಟ್ ಮಾಡಿ, ನಿಮ್ಮ ತೋಟದಲ್ಲೂ ಕೂಡ ಒಂದೆರಡು ಮರ ಹಾಕ್ಬಿಡು, ಒಳ್ಳೆ ರೇಟ್ ಸಿಕ್ಕುತ್ತೆ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಸಜೆಸ್ಟ್ ಮಾಡ್ತಾಯಿದ್ರು. ನನಗೂ ಕೂಡ ನನ್ನ ಹಸ್ಬೆಂಡ್ ಒಂದೆರಡು ಹಣ್ಣನ್ನು ಕಿತ್ಕೊಟ್ರು. ಹಣ್ಣು ಅನ್ನೋದಕ್ಕಿಂತ ಅದು ಕಾಯಿ ಇನ್ನೂ ಹಣ್ಣು ಆಗಿರಲಿಲ್ಲ ಅದು, ಬಟ್ ಸ್ವಲ್ಪ ಸ್ವೀಟ್ ಇತ್ತು, ತಿನ್ಬೋದಾಗಿತ್ತು. ಸ್ವಲ್ಪ ಉಗುರು ಸ್ವಲ್ಪ ಸ್ವೀಟಾಗಿತ್ತು, ಚೆನ್ನಾಗಿತ್ತು. ಹಣ್ಣು ಹೆಸರು ಏನು ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಹೇಳಿದ್ರು, ನನಗೆ ಮರ್ತೇ ಹೋಯ್ತದು. ಹಾಗೆ ಆಟಾಡಿ ಬಿಸಿಲಲ್ಲಿ ಓಡಾಡಿ ಸ್ವಲ್ಪ ಟಯರ್ಡ್ ಆದಂಗೆ ಅನಿಸ್ತು. ಹಾಗಾಗಿ ನಾನು ಮತ್ತು ನನ್ನ ಮಗಳು ಹೀಗೆ ಜೋಕಾಲಿ ಮೇಲೆ ಕುತ್ಕೊಂಡ್ಬಿಟ್ಟು ರೆಸ್ಟ್ ಮಾಡ್ತಾಯಿದ್ವಿ. ನನ್ನ ಮಗಳಿಗೂ ಪಾಪ ರಾತ್ರಿ ಎಲ್ಲ ಸರಿಯಾಗಿ ನಿದ್ದೆ ಇಲ್ಲ, ಬೆಳಗ್ಗೆಯಿಂದಲೂ ನಿದ್ದೆ ಮಾಡಿರಲಿಲ್ಲ. ನೀರಲ್ಲಿ ಚೆನ್ನಾಗಿ ಆಟ ಆಡಿದ್ಲು, ಬಿಸಿಲಲ್ಲಿ ಚೆನ್ನಾಗಿ ತಿರುಗಿದ್ಲಲ್ಲ, ಹಾಗಾಗಿ ಅವಳಿಗೂ ಪಾಪ ನಿದ್ದೆ ಬಂದಂಗಾಗಿತ್ತು.
ಆ ಜೋಕಾಲಿ ಮೇಲೆ ಕುತ್ಕೊಂಡು ಒಂದೆರಡು ರೀಲ್ಸ್ ಮಾಡೋ ಅಷ್ಟೊತ್ತಿಗೆ ನನ್ನ ಮಗಳು ಹಾಗೆ ಮಲ್ಕೊಂಬಿಟ್ಲು. ಮಲಗಿದ್ದವಳನ್ನ ಎತ್ಕೊಂಡು ಹಾಗೆ ಬಿಲ್ ಕೌಂಟ್ರ್ ಹತ್ರ ಹೋದ್ವಿ. ಬಿಲ್ ಪೇ ಮಾಡಬೇಕಾದ್ರೆ ಸ್ವಲ್ಪ ಮಾತಾಡ್ತಾ ಇದ್ರಲ್ಲ ಜೋರಾಗಿ, ಆವಾಗ ಎಚ್ಚರ ಆಗ್ಬಿಡ್ತು. ಆನಂತರ ಎಲ್ಲ ಮಕ್ಕಳಿಗೂ ಜ್ಯೂಸ್ ತಕ್ಕೊಟ್ಟಿದ್ವಿ, ನನ್ನ ಮಗಳಿಗೂ ಕೂಡ ಹಾಗೆ ತಕ್ಕೊಟ್ವಿ. ನಾವು ಕೂಡ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹಾಗೆ ಒಂದು ಬಾವಿ ಕಾಣಿಸ್ತು, ನೋಡೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಈ resort ಸುತ್ತ ನಾಲ್ಕರಿಂದ ಐದು ಬಾವಿ ಇದೆಯಂತೆ, ಅವರದೇ ಸ್ವಂತ. ಈ ಸ್ವಿಮ್ಮಿಂಗ್ ಪೂಲಲ್ಲಿ ಏನು ನೀರಿದೆಯೋ ಎಲ್ಲ ಬಾವಿ ನೀರೇ ಯೂಸ್ ಮಾಡಿದ್ದಂತೆ. ಹಾಗಾಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಯಾವುದೇ ಗಲೀಜಾಗಿರೋಂಥ ನೀರೇ ಆಗಲಿ ಅಥವಾ ಕೆಮಿಕಲ್ ಮಿಕ್ಸ್ ಮಾಡಿರೋಂಥ ನೀರೇ ಆಗಲಿ ಇರಲಿಲ್ಲ. ತುಂಬಾ ಚೆನ್ನಾಗಿತ್ತು. ಅದಲ್ಲದೆ ಜನರೆಲ್ಲ ಜಾಸ್ತಿ ಜನನೇ ಇರಲಿಲ್ವಲ್ಲ, ಹಾಗಾಗಿ ನೀಟಾಗಿತ್ತು ಅಂತ ಅಂದ್ಬಿಟ್ಟು ನಾವು ಕೂಡ ಮಾತಾಡ್ಕೊಂಡು ಬಂದ್ವಿ. ಹಾಗಾಗಿ ಮನೆ ಕಡೆ ಹೋಗಬೇಕಾದ್ರೆ ಒಂದು ಕಾರ್ ಬೇರೆ ಆಕ್ಸಿಡೆಂಟ್ ಆಗಿತ್ತು. ಅದು ಯಾವ ರೀತಿ ಆಯಿತು ಅಂದರೆ, ಕಾರಲ್ಲಿ ಇರೋರ್ಗೇನೂ ಆಗಿಲ್ಲ, ಕಾರ್ಗೂ ಕೂಡ ಏನೂ ಆಗಿಲ್ಲ. ಆಪೋಸಿಟಲ್ಲಿ ಬರೋಂಥ ವೆಹಿಕಲ್ಗೆ ಅವ್ರು ಸ್ಪೀಡ್ ಕಂಟ್ರೋಲ್ ಮಾಡೋಕ್ಕಾಗದೆ ಅದನ್ನ ಹಳ್ಳಕ್ಕೆ ತಗೊಂಡೋಗಿ ನಿಲ್ಲಿಸ್ಬಿಟ್ಟಿದ್ದಾರೆ. ದೇವ್ರ ದಯೆಯಿಂದ ಅವ್ರಿಗೇನೂ ಆಗಲಿಲ್ಲ. ಹಾಗೆ ಬಂದುಬಿಟ್ಟು ಅಲ್ಲಿರೋ ಜನ ಎಲ್ಲ ಅವ್ರಿಗೆ ಹೆಲ್ಪ್ ಮಾಡ್ತಾಯಿದ್ರು. ನಾವು ಕೂಡ ಸ್ವಲ್ಪ ಹೊತ್ತು ನೋಡ್ಕೊಂಡು ಹಾಗೆ ಮಕ್ಕಳಿಗೆ ಪೋಲಿಯೋ ಡ್ರಾಪ್ಸ್ ಕೂಡ ಹಾಕ್ಸ್ಬೇಕಾಗಿತ್ತು. ಹಾಗೆ ಹಾಕ್ಸ್ಕೊಂಡು ಮನೆ ಕಡೆ ಹೊರಟ್ವಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ನಿಮ್ಮ ಸಬ್ಸ್ಕ್ರಿಪ್ಷನ್ ನನಗೆ ತುಂಬಾ ಮುಖ್ಯ. ಸಿಗ್ತೀನಿ ಮತ್ತೊಂದು ವ್ಲಾಗಲ್ಲಿ, ಅಲ್ಲಿವರೆಗೂ ಧನ್ಯವಾದಗಳು.
<laughs>